ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕಟ್ಟಿನ ಸಾಂಬಾರು. ಕಟ್ಟಿನ ಸಾಂಬಾರನ್ನ ಎಲ್ಲರೂ ಒಂದೊಂದು ರೀತಿಲಿ ಮಾಡ್ತಾರೆ. ನಾನು ಯಾವ ರೀತಿಲಿ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡಕತ್ತೀನಿ. ಹಂಗಾರೆ ಈ ಹೋಳಿಗೆ ಸಾರನ್ನ ಹೆಂಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಾಗ ನೋಡೋಣ ಬರ್ರಿ. ಮೊದಲಿಗೆ ಇಲ್ಲಿ ಕಟ್ಟಿನ ಸಾಂಬಾರು ಮಾಡೋಕೆ ಇಂಗ್ರೀಡಿಯೆಂಟ್ಸ್ ಏನೇನು ತೊಗೊಂಡಿನಿ ಅಂತ ಹೇಳಿ ನೋಡೋಣ ಬರ್ರಿ. ಇಲ್ಲಿ one teaspoon red chilli powder ತೊಗೊಂಡಿನಿ, ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಸ್ವಲ್ಪ ಒಂದು ಕಪ್ ಆಗಷ್ಟ ಕಡಲೆಬೇಳೆ ಬೇಯಿಸಿ ತೊಗೊಂಡಿನಿ, ಸ್ವಲ್ಪ ಕರಿಬೇವು ತೊಗೊಂಡಿನಿ, ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ, ಒಂದು ಕಪ್ಪ ಕಾಯಿ ತುರಿ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗಷ್ಟ ಉತ್ತರ ಕರ್ನಾಟಕದ ಮಸಾಲೆ ಖಾರ ತೊಗೊಂಡಿನಿ, ಒಂದು ಅರ್ಧ ಟೀ ಸ್ಪೂನ ಅರ್ಶಿನ ಪುಡಿ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ಒಂದು ಇಂಚು ಚಕ್ಕೆ, ಒಂದು ನಾಲ್ಕು ಮೆಣಸ್ಕಾಳು, ಒಂದು ನಾಲ್ಕು ಲವಂಗ ಹಾಕಿ ಕುಟ್ಟಿ ಪೌಡ್ರ್ ಮಾಡಿ ತೊಗೊಂಡಿನಿ ರೀ ಇದನ್ನ. ಹಂಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಇಟ್ಕೊಂಡಿನಿ. ಹಂಗೆ ಒಂದು ಅರ್ಧ ಟೇಬಲ್ ಸ್ಪೂನ ಸಾಸ್ವೆ ತೊಗೊಂಡಿನಿ, ಒಂದು ಅರ್ಧ ಟೇಬಲ್ ಸ್ಪೂನ ಜೀರಿಗೆ ತೊಗೊಂಡಿನಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕಿ ಇಟ್ಕೊಂಡಿನಿ. ಒಂದು ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿನಿ ರೀ. ಮತ್ತು ಸ್ವಲ್ಪ ಬೆಲ್ಲ ತೊಗೊಂಡಿನಿ, ಮತ್ತು ಎರಡು ಟೊಮೆಟೊ ಮೀಡಿಯಮ್ ಸೈಜ್ದ ಕಟ್ ಮಾಡಿ ಇಟ್ಕೊಂಡಿನಿ. ನೆಕ್ಸ್ಟ್ ಇಲ್ಲಿ ಬೇಯಿಸಿರೋ ಕಡಲೆಬೇಳೆ ಕಟ್ರಿ ಇದು. ನೆಕ್ಸ್ಟ್ ಈಗ ಮಾಡೋದು ಹೆಂಗಂತೇಳಿ ನೋಡೋಣ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ. ಇದ್ರಾಗ ತೆಂಗಿನಕಾಯಿ ತುರಿ ಮತ್ತು ಬೇಯಿಸಿಟ್ಕೊಂಡಿರೋ ಕಡಲೆಬೇಳೆ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳಕತ್ತೀನಿ. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ರುಬ್ಕೋಬೇಕ್ರಿ ಇದನ್ನ. ಇಲ್ಲಿ ವಿಡಿಯೋ ಸ್ಕಿಪ್ ಆಗ್ಯದ, ಹಾಗಾಗಿ ಅದನ್ನು ತೋರ್ಸೋಕ್ಕಾಗಿಲ್ಲ ನನಗೆ. ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ ಇದನ್ನು. ಈ ರೀತಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ತೊಗೊಂಡಿನಿ ಈಗ ನಾನಿಲ್ಲಿ. ನೆಕ್ಸ್ಟ್ ಇಲ್ಲಿ ಗ್ಯಾಸ್ ಹಚ್ಕೊಂಡು ಒಂದು ಸಾರು ಮಾಡೋಕೆ ಒಂದು ಪಾತ್ರೆ ಇಟ್ಕೊಂಡಿನಿ. ಮೂರು ಟೇಬಲ್ ಸ್ಪೂನ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ ಸಾಸಿವೆ ಹಾಕ್ಕೊಳತ್ತೀನಿ. ಸಾಸಿವೆ ಎಲ್ಲ ಚಟಪಟ ಆದಮೇಲೆ ಜೀರಿಗೆ ಹಾಕ್ಕೊಂಡಿನಿ. ಜೀರಿಗೆ ಸಾಸಿವೆ ಎಲ್ಲ ಚಲೋ ತಂಗೆ ಫ್ರೈ ಆದಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಳಕತ್ತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಳಕತ್ತೀನಿ. ಈ ಒಗ್ಗರಣೆ ಹಾಕಾಗ ಮಾತ್ರ ಸಿಮ್ನಾಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಒಗ್ಗರಣೆ ಸೀದ್ ಹೋಯ್ತಂದ್ರೆ ಸಾಂಬಾರು ಟೇಸ್ಟ್ ಹೋಗ್ಬಿಡ್ತೈತಿ, ಸಾಂಬಾರು ಚಲೋ ಆಗಂಗಿಲ್ಲ. ಹಾಗಾಗಿ ಸಿಮ್ನಾಗ ಇಟ್ಕೊಂಡು ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಇಲ್ಲಿ ಟೊಮೆಟೊ ಹಾಕ್ಕೊಳತ್ತೀನಿ. ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ರೀ. ಇಲ್ಲಿ ಟೊಮೆಟೊ ಸ್ಮ್ಯಾಶ್ ಆಗ್ಬೇಕು ಚೆನ್ನಾಗಿ, ಅಂದ್ರೆ ಸಾಂಬಾರು ರುಚಿ ಚೆನ್ನಾಗಿ ಬರ್ತೈತಿ ನೋಡ್ರಿ. ಈಗ ಟೊಮೆಟೊ ಎಲ್ಲ ಚಲೋ ತಂಗಿ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿನಿ. ನೆಕ್ಸ್ಟ್ ಇಲ್ಲಿ ಚಕ್ಕೆ, ಲವಂಗ, ಮೆಣಸ್ಕಾಳು ಕುಟ್ಟಿಟ್ಕೊಂಡಿದ್ವಲ್ರಿ, ಅದು ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಅರ್ಧ ಟೇಬಲ್ ಸ್ಪೂನ ಅರಿಶಿನ ಪುಡಿ ಹಾಕ್ಕೊಂಡಿನಿ. ನೆಕ್ಸ್ಟ್ ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ಕೊಳತ್ತೀನಿ. ಆಮೇಲೆ ಸ್ವಲ್ಪ ಉತ್ತರ ಕರ್ನಾಟಕ ಮಸಾಲೆ ಖಾರ ಹಾಕ್ಕೊಂಡು ಚಲೋ ತಂಗಿ ಮಸಾಲೆ ಎಲ್ಲ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಇದನ್ನು ಎಷ್ಟು ಚಲೋ ತಂಗಿ ಫ್ರೈ ಮಾಡ್ಕೋತೀವೋ ಅಷ್ಟು ಚಲೋ ಆಗ್ತದೆ ಸಾರು. ನೋಡ್ರಿ ಇಲ್ಲಿಗ ನಾನು ಎಲ್ಲ ಎಣ್ಣೆ ಬಿಡೋವರೆಗೂ ಒಂದು ಎರಡು ಮೂರು ಸೆಕೆಂಡ್ ಫ್ರೈ ಮಾಡ್ಕೋಬೇಕ್ರಿ ಚಲೋ ತಂಗಿ ಇದನ್ನು.
ನೋಡ್ರಿ ಇಲ್ಲಿ ಈಗ ನಾನು ಇಲ್ಲಿವರೆಗೂ ಫ್ರೈ ಮಾಡ್ಕೊಂಡಿನಿ. ಫುಲ್ ಎಣ್ಣೆ ಬಿಡೋಕೆ ಚಾಲೂ ಆಗೈತೆ ನೋಡ್ರಿ. ಹಿಂಗೆ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಎರಡು ಎರಡು ಮೂರು ಸೆಕೆಂಡ ಫ್ರೈ ಮಾಡ್ಕೋಬೇಕು ಇದನ್ನು. ಈ ಮಸಾಲೆ ಎಲ್ಲ ಚಲೋ ತಂಗೆ ಫ್ರೈ ಆದಮೇಲೆ ಇಲ್ಲಿ ಕಟ್ಟಿನ ನೀರು ಹಾಕ್ಕೊಳಕತ್ತೀನಿ. ಕಟ್ಟಿನ ನೀರು ಹಾಕ್ಕೊಂಡು ಐದರಿಂದ ಆರು ನಿಮಿಷ ಚಲೋ ತಂಗಿ ಈ ಸಾಂಬಾರನ್ನ ಕುದಿಸ್ಬೇಕ್ರಿ. ಚಲೋ ತಂಗಿ ಎಷ್ಟು ಕುದಿಸ್ತೀವೋ ಅಷ್ಟು ಈ ಸಾಂಬಾರು ರುಚಿ ಚೆನ್ನಾಗಿರ್ತೈತಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ ಸಣ್ಣದಾಗಿ ಕಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಹುಣಸೆ ಹಣ್ಣಿನ ರಸ ತೆಗೆದಿಟ್ಕೊಂಡಿದ್ವಲ್ರಿ, ಹುಣಸೆ ಹಣ್ಣು ಹಾಕೋಬೇಕು ಈ ಟೈಮಲ್ಲಿ. ಹುಣಸೆ ಹಣ್ಣು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಕೋಬೇಕು. ಉಪ್ಪನ್ನ ಆಗಲೇ ಟೊಮೆಟೊ ಫ್ರೈ ಮಾಡುವಾಗ ಸ್ವಲ್ಪ ಹಾಕ್ಕೊಂಡಿರ್ತೀವಿ, ಹಾಗಾಗಿ ರುಚಿ ನೋಡ್ಕೊಂಡು ಉಪ್ಪು ಹಾಕೋಬೇಕು. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ. ನೆಕ್ಸ್ಟ್ ಸ್ವಲ್ಪ ಲಾಸ್ಟಲ್ಲಿ ಬೆಲ್ಲ ಹಾಕ್ಕೊಳತ್ತೀನಿ. ಬೆಲ್ಲ ಹಾಕ್ಕೊಂಡು ಚಲೋ ತಂಗಿ ಕುದಿಸ್ಕೋಬೇಕು ಇದನ್ನ. ಈ ಕಟ್ಟಿನ ಸಾಂಬಾರನ್ನ ಚೆನ್ನಾಗಿ ಕುದಿಸಿ ಇಟ್ಕೊಂಡ್ರೆ ಆರಾಮಾಗಿ ಎರಡು ದಿನ ಇಟ್ಕೊಂಡು ತಿನ್ಬೋದು. ಈ ಕಟ್ಟಿನ ಸಾಂಬಾರ ಬೇಗ ಹಾಳಾಗಂಗಿಲ್ಲ ಇದು. ನೋಡ್ರಿ ಈಗ ಕಟ್ಟಿನ ಸಾಂಬಾರಂತೂ ರೆಡಿ ಆಗೈತ್ರಿ. ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿನ ಇದನ್ನ. ಚಲೋ ತಂಗೆ ಕುದಿಸಿದ್ರೆ ಎರಡು ಮೂರು ದಿನ ಇಟ್ಟರು ಈ ಸಾರ ಹಾಳಾಗೋದಿಲ್ಲ. ಈಗ ಕಟ್ಟಿನ ಸಾಂಬಾರು ಮಾಡೋದು ನೋಡಿದ್ರಲ್ರಿ. ನಾ ಮಾಡೋ ಕಟ್ಟಿನ ಸಾಂಬಾರು ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ. ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂತಂಥೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ನ. Thank you ರೀ ಎಲ್ಲರಿಗೂ.